ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಾಯಲ್ಲಿ ನೀರು ಬರುವಂತಹ ಒಂದು ಮಾವಿನಕಾಯಿಯಿಂದ ಬಹಳ ರೆಸಿಪಿಗಳನ್ನ ಮಾಡ್ಬೋದು. ಅದರಲ್ಲಿ ಮಾವಿನ ಹಣ್ಣು ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಬಹಳ ರೀತಿಯಲ್ಲಿ ಮಾಡ್ಬೋದು. ಬಟ್ ನಾನು ಈ ರೀತಿ ಒಂದು ಉಪ್ಪಿನಕಾಯಿ ಮನೆಯಲ್ಲಿ ಮಾಡೋದು ಮತ್ತು ಇದು ಸ್ಟೋರೇಜ್ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ತಿನ್ಕೋಬೋದು. ಸೊ ಮಾವಿನಕಾಯಿ ತಿನ್ ಇದನ್ನು ಈ ಥರ ಮಾಡಿಕೊಂಡು ತಿನ್ನಿ, ಬಹಳ ಚೆನ್ನಾಗಿರುತ್ತೆ. ಮತ್ತು ಸೀಸನಲ್ ಆಗಿರೋದ್ರಿಂದ ಮಾವಿನಕಾಯಿ ಬಹಳ ತಿನ್ನಲೇಬೇಕಾಗುತ್ತೆ. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೀಸನಲ್ ಫ್ರೂಟ್ಸು ವೆಜಿಟೇಬಲ್ಸನ್ನ ನಾವು ಖಂಡಿತವಾಗಿ ತಿನ್ನಲೇಬೇಕು. ಯಾಕಂದರೆ ಇದರಿಂದ ನಮಗೆ ವಿಟಮಿನ್ ಸಿ ಯಥೇಚ್ಛವಾಗಿರುತ್ತೆ, ಮಿನರಲ್ಸ್ ಹೆಚ್ಚಾಗಿ ಒದಗಿಸುತ್ತೆ. ಸೊ ಸೀಸನಲ್ ಆಗಿ ಇದು ಕಾಲ ಕಾಲ ಕ್ರಮೇಣ ಬರೋದ್ರಿಂದ ಈ ಹಣ್ಣುಗಳನ್ನು ನಾವು ಸೇವನೆ ಮಾಡಬೇಕು. ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ. ಇದು ಮಾಡಲಿಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ. ಹುಳಿ ಮಾವಿನಕಾಯಿದು ಉಪ್ಪಿನಕಾಯಿ ಹಾಕ್ಲಿಕ್ಕಂತಾನೆ ಹುಳಿ ಮಾವಿನಕಾಯಿ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ತೊಗೊಂಬಂದಿದ್ದೀನಿ. ಅದನ್ನು ತೊಳ್ಕೊಂಡು ನೀಟಾಗಿ ಎಲ್ಲ ಡ್ರೈ ಮಾಡಿಕೊಂಡು ಒಣಗಿಸಿ ಇಟ್ಟಿದ್ದೀನಿ. ಸೊ ಈಗ ನಾನು ಒಂದು ಚಾಕು ತೊಗೊಂಡಿದ್ದೀನಿ, ಶಾರ್ಪ್ ಆಗ ಶಾರ್ಪ್ ಆಗಿರುವಂಥ ಒಂದು ಕತ್ತಿ, ಮತ್ತು ಒಂದು ಟ್ರೇ ತೊಗೊಂಡಿದ್ದೀನಿ ಅದರಲ್ಲಿ ಕಟ್ ಮಾಡಲಿಕ್ಕೆ. ಮತ್ತು ಈ ಥರ ಒಂದು ಗಾಜಿಂದು ಬೌಲ್ ತೊಗೊಂಡಿದ್ದೀನಿ. ಸೊ ಈಗ ಮಾವಿನಕಾಯಿನ ಡ್ರೈ ಆಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಹೀಗೆ ಚೂರು ಚೂರಾಗಿ ಮಾಡ್ಕೋಬೇಕು. ಇದರಲ್ಲಿ ಬೀಜ ದೊಡ್ಡದಾಗಿರೋದ್ರಿಂದ ಸೊ ನಾವು ಬೇರೆ ಇದನ್ನ ಕಾಯಿನ ಮಾತ್ರ ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ನೋಡಿ, ಇದು ಹಣ್ಣಲ್ಲ, ಇದು ತಿಂತ ನೋಡ್ತಾ ಇದ್ರೇನೆ ತಿನ್ಬೇಕನ್ಸುತ್ತೆ. ಯಾರಿಗೆ ತಾನೇ ಮಾವಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರಲ್ಲ. ಸೊ ಎಲ್ರಿಗೆ ಹುಳಿಯಾದಂತಹ ಒಂದು ಮಾವಿನಕಾಯಿ. ಇದರಲ್ಲಿ ನಾವು ಉಪ್ಪಿನಕಾಯಿ ಮಾಡೋದು ಮನೇಲಿ ಹೇಗೆ ಅಂತ ನೋಡಿ. ವಾಟ್ ವಾಟೆ ಇರುತ್ತೆ ಬೀಜ, ಅದನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಮತ್ತು ಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಕಟ್ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಕಟ್ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳಿದ್ರೆ ನಿಮ್ಮ ಇಷ್ಟದ ಪ್ರಕಾರ ನೀವು ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳಿ. ಸೊ ಒಳ್ಳೆ ರುಚಿಯಾದಂತಹ ಒಂದು ಮಾವಿನಕಾಯಿ ಮಾಡೋದು ಮನೇಲಿ ತುಂಬ ಚೆನ್ನಾಗಿರುತ್ತೆ ಮತ್ತು ಹಾಗೆ ಆರೋಗ್ಯಕ್ಕೆ ಒಳ್ಳೆಯದೇ. ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇರಲ್ಲ, ಮನೇಲೆ ಮಾಡಿಕೊಂಡು ತಿನ್ಬೋದು. ಸೊ ಒಳ್ಳೆ ಆರೋಗ್ಯಕರವಾದಂಥ ಒಂದು ಉಪ್ಪಿನಕಾಯಿ ಮನೇಲೆ ಸುಲಭದ ರೀತಿಯಲ್ಲಿ ಮಾಡ್ಕೋಬಹುದು. ನೋಡಿ ಹೇಗೆ ಮಾಡೋದು ಅಂತ. ಬಾಯಲ್ಲಿ ನೀರು ಬಂದೇ ಬರುತ್ತೆ. ಸೊ ಅದನ್ನ ನೋಡ್ತಾ ಇದ್ರೇನೆ ಒಂಥರ ಹುಳಿ ಹುಳಿ. ಸೊ ಈ ತರ ಒಂದು ಮಾವಿನಕಾಯಿ ಮನೇಲೆ ಸುಲಭದ ರೀತಿಯಲ್ಲಿ ಈ ತರ ಒಂದು ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ಬೋದು. ಸೊ ಇದು ಜಾಸ್ತಿ ದಿನಾನೂ ಇಟ್ಕೋಬಹುದು, ಫ್ರಿಜ್ಜಲ್ಲಿ ಹಾಕಿ ಇಟ್ರು ತೊಂದರೆ ಇಲ್ಲ. ಸೊ ಇದು ಒಳ್ಳೆ ಫ್ರೆಶ್ ಆದಂತಹ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಮನೇಲೆ ಮಾಡ್ಕೊಳ್ಳೋ ತಿನ್ನೋದು. ಸೊ ಇದು ಮಾ ಮಾವಿನಕಾಯಿನೆಲ್ಲ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಟ್ಟು ಸಮೇತ ಹಾಕೊಂಡಿದ್ದೀನಿ. ಇದು ಮೊದಲು ನಾನು ಎಲ್ಲ ತೊಳ್ಕೊಂಡು ಒಣಗಿಸಿ ಮತ್ತೆ ಕಟ್ ಮಾಡ್ತಾ ಇದ್ದೀನಿ. ಸೊ ಡ್ರೈ ಮಾಡಿಕೊಂಡು ಎಲ್ಲ ತೊಳೆದು ಡ್ರೈ ಮಾಡಿಕೊಂಡು ಕ್ಲೀನ್ ಮಾಡಿ ಮತ್ತೆ ಇದನ್ನ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇದ್ರದ್ದು ಬೀಜ ಅದೇ ಹಾಗೆ ಸೈಡಲ್ಲಿ ಇಡ್ತಾ ಇದ್ದೀನಿ. ಮಿಕ್ಕಿ ಮಿಕ್ಕಿದ್ದೆಲ್ಲಾನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಬೋದು. ಮತ್ತೆ ಇದನ್ನ ಮೀಡಿಯಂ ಸೈಜು ಇಲ್ಲ ಸಣ್ಣ ಸೈಜ್ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಸೊ ಇದು ನಾವು ಹಾಗೂ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಇಲ್ಲಿ ನೆಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅನ್ನಕ್ಕೆ. ಸೊ ಇದು ಮಾಡಿದೀನಿ, ಇಷ್ಟು ಆಗಿದೆ. ಇವಾಗ ಇದನ್ನ ನಾನು ಉಪ್ಪು ಹಾಕಿ ಒಂದು ಈ ತರ ಪಾತ್ರೆಯಲ್ಲಿ ಗ್ಲಾಸ್ ಪಾತ್ರೆ ಇದೆ, ಅದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲದೆ ಇದ್ರೆ ನಿಮ್ಮಲ್ಲಿ ಸೆರಾಮಿಕ್ ಜಾರ್ ಇದ್ರೂ ಅದರಲ್ಲೂ ಇಟ್ಕೋಬಹುದು. ಸೆರಾಮಿಕ್ ಅಲ್ಲಿ ಜಾಸ್ತಿ ದಿನ ಇಟ್ಕೋಬಹುದು, ಚೆನ್ನಾಗಿ ಬರುತ್ತೆ. ನಾನು ಗ್ಲಾಸ್ ಗ್ಲಾಸ್ ಪಾತ್ರೆ ಇದೆ, ಅದರಲ್ಲಿ ಉಪ್ಪು ಹಾಕಿ ಇದು ಎಷ್ಟಿದೆಯೋ ಅಷ್ಟಕ್ಕೆ ನಾನು ಉಪ್ಪು ಹಾಕಿ ಸ್ವಲ್ಪ ಕಲಸಿ ಬಿಸಿಲಿಗೆ ಕವರ್ ಮಾಡಿ ಇಡ್ತಾ ಇದ್ದೀನಿ. ಇದಕ್ಕೆ ನಂದು ದುಪ್ಪಟ ಒಂದಿತ್ತು, ಆ ದುಪ್ಪಟನ ಇದರ ಮೇಲೆ ಮುಚ್ಚಿ ಕವರ್ ಮಾಡಿ ಬಿಸಿಲಿಗೆ ಇಡ್ತಾ ಇದ್ದೀನಿ. ಒಂದು ಎರಡು ದಿವಸ ಬಿಸಿಲಲ್ಲಿಟ್ಟರೆ ಸಾಕಾಗುತ್ತೆ. ಸೊ ಇದನ್ನ ಬಿಸಿಲಲ್ಲಿಟ್ಟು ಮತ್ತೆ ಬೆಳಗ್ಗೆ ಇಟ್ಟರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಆಗ್ಬಿಡುತ್ತೆ. ಸೊ ಒಂದ್ ದಿವಸ ಪೂರ್ತಿಯಾಗಿ ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಈ ತರ ಒಂದು ಬಟ್ಟೆ ತಗೊಂಡಿದ್ದೀನಿ, ತೆಳುವಾದ ಬಟ್ಟೆ, ಡಸ್ಟ್ ಬೀಳ್ಬಾರ್ದಂತ ಅದಕ್ಕೆ ಇದು ಹಾಕೋದು. ಸೊ ಇದು ಹಾಕಿ ಹಿಂಗೆ ಕಟ್ಟಿ ಬಿಸಿಲಿಗೆ ಇಡ್ತೀವಿ. ಮತ್ತೆ ನೊಣಗಳು ಮಾತ್ರ ಕೂರಬಾರ್ದು, ನೊಣಗಳು ಇಲ್ಲ ಇರುವೆಗಳು ಯಾವ್ದಾರು ಹೋದ್ರೆ ಅದು ಕೆಟ್ಟೋಗುತ್ತೆ. ಸೊ ಅದರಿಂದ ಇದನ್ನ ಚೆನ್ನಾಗಿ ಈ ತರನು ಮುಚ್ಚಿಡ್ತಾ ಇದ್ದೀನಿ. ನೋಡಿ ಆಗಿದೆ. ಸೊ ಈಗ ನಾನು ಇದನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಕಲ್ಸ್ಕೊಳ್ಳೋಣ. ಕಲ್ಸ್ಕೊಂಡು ಮತ್ತೆ ಬಿಸಿಲಿಗಿಡೋಣ. ಬಿಸಿಲಿಗಿಟ್ಟು ಒಂದು ಒಂದಿನ ಪೂರ್ತಿ ಆದ್ಮೇಲೆ ಮತ್ತೆ ಒಳಗಡೆ ತಂದು ಇಟ್ಕೋಬೇಕು. ರಾತ್ರಿಯಲ್ಲಿ ಮನೆ ಒಳಗಡೆ ಇಟ್ಕೊಂಡು ಬೆಳಗ್ಗೆ ದಿನ ಎಲ್ಲ ಹೊರಗಡೆ ಇಟ್ಕೋಬೇಕು. ಉಪ್ಪಿನಕಾಯಿ ಮಾಡ್ಲಿಕ್ಕೆ ಮೆಂತ್ಯ ತಗೊಂಡಿದ್ದೀನಿ, ಒಂದು ಎರಡು ಟೀ ಸ್ಪೂನ್ ಅಷ್ಟು ಮೆಂತ್ಯ ತಗೊಂಡಿದ್ದೀನಿ. ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಚಟಪಟ. ಸೊ ಅದನ್ನ ಕಲ್ಸ್ಕೊಳ್ತಾ ಇದ್ದೀನಿ. ಕಲ್ಸ್ಕೊಂಡು ಬಿಸಿ ಮಾಡ್ಕೊಂಡು ಇದ್ರ ಜೊತೆ ಒಂದು ಸಾಸಿವೆನೂ ಹಾಕೊಳ್ತಾ ಇದ್ದೀನಿ. ಒಂದು ಸಾಸಿವೆ ಬಂದ್ಬಿಟ್ಟು ಒಂದು ಟೀ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಎರಡು ಟೀ ಸ್ಪೂನು ಮೆಂತ್ಯ ಮೆಂತ್ಯಗಳು, ಅರ್ಧ ಟೀ ಸ್ಪೂನು ಸಾಸಿವೆ ಹಾಕೊಳ್ತೀನಿ. ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿದ್ರೆ ಸಾಕಾಗುತ್ತೆ. ಒಳ್ಳೆ ಪರಿಮಳ ಕೊಡುತ್ತೆ ಮತ್ತೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮೆಂತ್ಯ ಮಾತ್ರ ಅದರ ಮಾವಿನಕಾಯಿ ಉಪ್ಪಿನಕಾಯಿಗೆ ಒಳ್ಳೆ ರುಚಿ ರುಚಿ ಕೊಡುತ್ತೆ. ಅದರಿಂದ ಅದನ್ನ ಸೇರಿಸ್ಕೋಬೇಕು. ಮೊದಲಿಗೆ ಕಹಿ ಬರಲ್ಲ, ಸೊ ತಿನ್ಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಅದರಿಂದ ನಾನು ಇದನ್ನ ಬಳಸ್ಕೊಳ್ತಾ ಇದ್ದೀನಿ. ಸೊ ನೀವು ಇದೇ ತರ ಮಾಡ್ಕೊಂಡು ತಿನ್ ಆಗಿದೆ. ಇದಕ್ಕೆ ನಾನು ಸಣ್ಣಗೆ ಮಾಡ್ಕೊಂಡು ಮತ್ತೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪುಡಿ ಆದ್ಮೇಲೆ ಇದನ್ನ ನಾವು ಬಳಸ್ಕೋಬಹುದು. ಆಗಿದೆ. ನುಣ್ಣಗೆ ಪುಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇದು ಆಗ್ತಾ ಇದೆ. ಮಿಕ್ಸಿ ಜಾರನ್ನು ರನ್ ಮಾಡಿ ರನ್ ಮಾಡಿ ನುಣ್ಣಗೆ ಪುಡಿ ಮಾಡಿ ಇಟ್ಟಿದ್ದೀನಿ. ಸೊ ಈ ಪುಡಿ ರೆಡಿ ಆಗಿದೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ಕೊಂಡು ಈ ಖಾರದ ಪುಡಿ ಒಂದೆರಡು ಟೀ ಸ್ಪೂನ್ ಹಾಕ್ಕೊಂಡು ಅದರ ಮೇಲೆ ನಾವು ರುಬ್ಬಿಟ್ಟಿರುವ ಒಂದು ಮೆಂತ್ಯ ಪುಡಿ, ಮೆಂತ್ಯ ಸಾಸಿವೆ ಪುಡಿನ ಹಾಕ್ಕೊಂಡು ಸ್ಟವ್ ಆಫ್ ಮಾಡೋದು. ಮತ್ತು ಇಂಗುನು ಸ್ವಲ್ಪ ಸೇರಿಸ್ಕೊಳ್ಳೋದು, ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋದು. ಸೊ ಇದು ಸೀದೋಗುತ್ತೆ, ಅದರಿಂದ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡೋದು. ಮತ್ತು ಇದನ್ನೆಲ್ಲ ಹಂಗೆ ಆಡಿಸ್ಕೊಳ್ಳೋದು. ಇದು ಒಳ್ಳೆ ಪರಿಮಳ ಕೊಡುತ್ತೆ ಮತ್ತು ಒಳ್ಳೆ ಘಮ ಘಮ ಅಂತ ಒಂದು ಸುವಾಸನೆ ಇರುತ್ತೆ. ಮೆಂತ್ಯ ಮತ್ತು ಸಾಸಿವೆ ಪುಡಿ ತುಂಬ ಚೆನ್ನಾಗಿರುತ್ತೆ. ಇದೇ ಹೈಲೈಟು ನಮ್ಮ ಉಪ್ಪಿನಕಾಯಿಗೆ. ಸೊ ಇದು ಮಾಡ್ಕೊಳ್ಳಿ, ಸುಲಭದ ರೀತಿಯಲ್ಲಿ ಮಾಡಿಕೊಂಡು ಮನೇಲಿ ತಿನ್ಬೋದು. ಸೊ ಇಲ್ಲಿ ನಾನು ಎಲ್ಲನೂ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ನಾವು ನೆನೆ ಹಾಕಿದ್ದೀವಲ್ಲ ಉಪ್ಪಲ್ಲಿ, ಸೊ ಅದನ್ನೆಲ್ಲ ನೀರು ಸಮೇತ ಇರುತ್ತೆ. ಸೊ ಅದನ್ನು ನೀರೆಲ್ಲ ಇಳಿಸ್ಕೊಂಡು ಬೇರೆ ಮಾವಿನಕಾಯಿ ಮಾತ್ರ ತೆಗೆದು ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಇದು ಎಣ್ಣೆ ಸ್ವಲ್ಪ ತಣ್ಣಗಾಗಬೇಕು, ಅಷ್ಟು ತನಕ ಕಾದು ಇದನ್ನೆಲ್ಲ ನಾವು ಅದರಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ಉಪ್ಪಿನಕಾಯಿ ತುಂಬಾ ಬೇಗ ಬೇಗನೆ ಮಾಡಿಕೊಂಡು ತಿನ್ಬೋದು, ಒಳ್ಳೆ ರುಚಿಯಾಗಿರುತ್ತೆ. ಮತ್ತು ಈ ಉಪ್ಪಿನಕಾಯಿದು ಗೊಜ್ಜಿರುತ್ತಲ್ಲ, ಅದರಲ್ಲಿ ಅನ್ನ ಕಲಿಸ್ಕೊಳ್ಳೋದೇ ಒಂದು ಡಿಫ್ರೆಂಟ್ ಟೇಸ್ಟ್ ಇರುವಂತಹ ಒಂದು ಗೊಜ್ಜಾಗಿರುತ್ತೆ ಇದು. ಸೊ ಇದು ಎಲ್ಲರೂ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ. ಮತ್ತು ಈ ಸೀಸನ್ಗೆ ಬೇಕಾಗಿರುವಂಥ ನಮಗೆ ವಿಟಮಿನ್ಸು ಪೌಷ್ಟಿ ವಿಟಮಿನ್ಸನ್ನು ಫುಲ್ಫಿಲ್ ಮಾಡ್ಕೋಬೇಕು. ಸೊ ಈ ಥರ ರೀತಿಯಲ್ಲಿ ನಾವು ಮಿನರಲ್ಸು ಬೇಕಾದಷ್ಟು ಬಳಸ್ಕೊಳ್ಳೋದು ಆಗುತ್ತೆ. ಸೊ ಈ ಥರ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಸುಲಭವಾಗಿ ಮನೇಲಿ ಹೀಗೆ ಮಾಡಿಕೊಂಡು ತಿನ್ನೋದು ಬಹಳ ಅನುಕೂಲಕರ. ಯಾಕೆ ಅಷ್ಟು ದುಡ್ಡು ಕೊಟ್ಟು ಪ್ರಿಸರ್ವೇಟಿವ್ ಹಾಕಿರೋ ಉಪ್ಪಿನಕಾಯಿ ಮಾಡಿಕೊಂಡು ತಿನ್ನೋದು? ಸೊ ಈ ಥರ ಒಂದು ಮನೇಲಿ ಮಾಡಿಕೊಂಡ್ರೆ ಆ ಸೀಸನ್ ಬೇಕಾಗಿರುವ ನ್ಯೂಟ್ರಿಷನ್ಸು, ವಿಟಮಿನ್ಸು ನಮಗೆ ಸಿಗುತ್ತೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಆನ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಸೊ ನಿಮ್ಮ ಕಮೆಂಟ್ಗಳು ಇದಕ್ಕೆ ಬೇಕಾಗುತ್ತೆ. ಸೊ ಈ ಥರನೇ ಎಲ್ಲನೂ ಒಳ್ಳೆ ಮಿಕ್ಸ್ ಕೊಡಬೇಕು. ಮತ್ತು ಕಲರು ನೋಡಿದ್ರೆ ಅಷ್ಟೇ ಅಟ್ರಾಕ್ಟಿವ್ ಆಗಿದೆ, ತಿನ್ನಬೇಕು ಅನಿಸುತ್ತೆ. ಅಷ್ಟು ಚೆನ್ನಾಗಿರುವಂತಹ ಒಂದು ರುಚಿಯಾದಂತಹ ಉಪ್ಪಿನಕಾಯಿ ಮನೇಲೇ ಮಾಡಿಕೊಂಡು ತಿನ್ಬೋದು. ಸೊ ಈ ತೀರಿ ಈ ರೀತಿಯಲ್ಲಿ ನೀವೇ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಯಮ್ಮಿ ಯಮ್ಮಿ ಅನಿಸುತ್ತೆ. ಇನ್ ಕೇಸ್ ನಿಮಗೆ ಖಾರ ಸರಿ ಹೋಗಿಲ್ಲ, ಖಾರ ಜಾಸ್ತಿ ಇದೆ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ತಿನ್ಬೋದು. ಸೊ ಯಾಕಂದರೆ ಮಧ್ಯದಲ್ಲಿ ನಾವು ಉಪ್ಪು ಸೇರಿಸ್ಕೊಂಡಾಗ ನೀರು ಬಿಟ್ಕೊಳ್ಳುತ್ತೆ. ಸೊ ನೀರನ್ನು ನೀರು ಬಿಟ್ಕೊಂಡಾಗ ತೇವಾಂಶ ಜಾಸ್ತಿಯಾಗಿ ಸೊ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಉಪ್ಪು ಹಾಕ್ಕೊಳ್ಳೋದು ಬೇಕಾಗಿಲ್ಲ, ಹಾಗೆ ತಿನ್ಬೋದು. ಸೊ ಒಳ್ಳೆ ರೀತಿಯಲ್ಲಿ ನಾವು ಉಪ್ಪಿನಕಾಯಿ ಮಾಡಿಕೊಂಡು ತಿನ್ಬೋದು. ನೋಡಿ, ಬಾಟ್ಲಲ್ಲಿ ಈ ಥರ ಶೇಖರಣೆ ಮಾಡಿಕೊಂಡು ಬೇಕಾದಾಗ ಎತ್ಕೊಂಡು ತಿನ್ಬೋದು. ಬಾಯಲ್ಲಿ ನೀರು ಎಲ್ರಿಗೂ ಬರುತ್ತೆ ಉಪ್ಪಿನಕಾಯಿ ನೋಡಿದ ತಕ್ಷಣವೇ. ಸೊ ನನಗೂ ಹಾಗೆ ಅನಿಸ್ತಾ ಇದೆ. ನೀವೆಲ್ಲರೂ ಮಾಡಿಕೊಂಡು ತಿನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಮುಂದಿನ ಸಂಚಿಕೆಗಳನ್ನು ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಎಲ್ರಿಗೂ ಇಷ್ಟ ಆಗಿರುವಂತಹ ಒಂದು ಉಪ್ಪಿನಕಾಯಿ ಮನೇಲಿ ಇಷ್ಟು ಸುಲಭದ ರೀತಿಯಲ್ಲಿ ಮಾಡ್ಕೋಬಹುದಾ ಅಂತ ನಿಮ್ಮೆಲ್ರಿಗೂ ಅನಿಸ್ಬೋದು. ಸೊ ಹೌದು, ಈ ಥರ ಒಂದು ಉಪ್ಪಿನಕಾಯಿ ಮನೇಲಿ ನಾವೇ ಮಾಡ್ಕೋಬಹುದು.